ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದಿನಿಂದ ಮೋದಿ ಬ್ರಿಟನ್ ಮಾಲ್ಡೀವ್ಸ್ಗೆ. ಬ್ರಿಟನ್ನ ಜೊತೆ ವ್ಯಾಪಾರ ಒಪ್ಪಂದ, ಮಾಲ್ಡೀವ್ಸ್ ಸ್ವಾತಂತ್ರ್ಯ ದಿನಕ್ಕೆ ಅತಿಥಿ. ಸೋಲಾರ್ ಸಬ್ಸಿಡಿಗೆ ಒಪ್ಪಿಗೆ, ಏಳ್ನೂರ ಐವತ್ತೆರಡು ಕೋಟಿ ರೂಪಾಯಿ ಬಿಡುಗಡೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮ್ಮತಿ. ಭಾರತದ ಬತ್ತಳಿಕೆಗೆ ಹಾರುವ ಯುದ್ಧ ಟ್ಯಾಂಕ್, ವಿಶ್ವದ ಅತಿ ಶಕ್ತಿಶಾಲಿ ಹೆಲಿಕಾಪ್ಟರ್ ಖ್ಯಾತಿಯ ಅಪಾಚೆ ವಾಯುಪಡೆಗೆ ಪಾಕ್ ಗಡಿಯಲ್ಲಿ ನಿಯೋಜನೆ. ಭಾರೀ ಮಳೆ, ಏಳು ಜಿಲ್ಲೆಗಳಲ್ಲಿ ಅಲರ್ಟ್. ಕರ್ನಾಟಕ ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನ ಹಲವೆಡೆ ಭಾರೀ ಮಳೆ ಸಾಧ್ಯತೆ. ಕೌರ್ ಪಡೆಗೆ ಸರಣಿ ಗೆಲುವು, ಹರ್ಮನ್ ಪ್ರೀತ್ ಶತಕ, ಆರು ವಿಕೆಟ್ ಕಿತ್ತ ಕ್ರಾಂತಿ ಗೌಡ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಯೂರಿಯಾ ಕೊರತೆ ಇಲ್ಲ, ಆತಂಕ ಬೇಡ, ರೈತರಿಗೆ ಚಲುವರಾಯಸ್ವಾಮಿ ಮನವಿ. ಎಂಟು ಲಕ್ಷ ಮೆಟ್ರಿಕ್ ಟನ್ ರಾಜ್ಯದಲ್ಲಿ ಲಭ್ಯ, ಅವಧಿಗೆ ಸರಿಯಾಗಿ ಪೂರೈಕೆ. ಪೀಣ್ಯ ಫ್ಲೈಓವರ್ ಕೇಬಲ್ ಅಳವಡಿಕೆ ಅಂತ್ಯದತ್ತ. ಅಕ್ಟೋಬರ್ ಮೊದಲ ವಾರ ಕೇಬಲ್ ಅಳವಡಿಕೆ ಸಂಪೂರ್ಣ. ಆ ಬಳಿಕ ವಾರವಿಡೀ ಎಲ್ಲ ಬಗೆಯ ವಾಹನಗಳ ಸಂಚಾರಕ್ಕೆ ಸೇತುವೆ ಮುಕ್ತ. ಬೆಂಗಳೂರು ವಿಯೆಟ್ನಾಂ ನೇರ ವಿಮಾನಯಾನ. ತಲಾದಾಯ ದೇಶದಲ್ಲೇ ಕರ್ನಾಟಕ ನಂಬರ್ ಒನ್ ಪಟ್ಟ. ಚೀನಾ ಓಪನ್ ಪ್ರಣಯ್ ಮುನ್ನಡೆ, ಬ್ಯಾಡ್ಮಿಂಟನ್ ಟೂರ್ನಿಯಲ್ಲಿ ಅನುಪಮಾಗೆ ಸೋಲು.